ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ. ನನ್ನ ತಾಯಿಯ ಆಣೆ, ತಂದೆಯ ಆಣೆ, ನಂಜನಗೂಡಿನ ನಂಜುಂಡನಾಣೆ.
ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ. ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನೆಲೆಸಲು ಬಂದ ಕಿಶೋರ ರಾಜ್ಕುಮಾರ್. ಕನ್ನಡಿಗರ ಪ್ರೀತಿಯ ವರನಟ, ನಟ ಸಾರ್ವಭೌಮ, ಗಾನಗಂಧರ್ವ, ಕೆಂಟಕಿ ಕರ್ನಲ್, ಡಾಕ್ಟರ್ ನಾಡೋಜ, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ ಕನ್ನಡಿಗ, ನಮ್ಮೆಲ್ಲರ ಪ್ರೀತಿಯ ಅಣ್ಣ ರಾಜಣ್ಣ. ಸೂರ್ಯ ಚಂದ್ರರು ಇರುವವರೆಗೂ ಅಮರ. ಅಮರ ಕಲಾವಿದ ರಾಜ್ಕುಮಾರ್ ಅವರ ಜನ್ಮದಿನದ ಕ್ಷಣ. ಜಗತ್ತಲ್ಲೇ ಅಭಿಮಾನಿಗಳನ್ನು ದೇವರೆಂದೂ ಕರೆದ ಏಕೈಕ ಕಲಾವಿದ dr rajkumar. ಅಂತಹ ಕಲಾವಿದನಿಗೆ ಅಭಿಮಾನಿಗಳು ಅಸಂಖ್ಯ, ಅಗಣಿತ. ಅಂಥ ಅಭಿಮಾನಿಗಳಲ್ಲಿ ಒಂದಷ್ಟು ಅಭಿಮಾನಿಗಳ ಅಭಿಮಾನದ ನುಡಿಗಳು ಈ ಜನ್ಮದಿನದ ಸಂದರ್ಭದಲ್ಲಿ.
ನಮಸ್ತೆ ಕರ್ನಾಟಕದ ಜನತೆಗೆ. ಇಂದು ಅಣ್ಣಾವರ ಜನ್ಮದಿನ. ಇಂದು ಅಣ್ಣಾವರ ಒಂದು ಏನು ಕೆಲಸಗಳು ಮಾಡಿದ್ದಾರೆ, ಆ ಕೆಲಸಗಳಲ್ಲಿ ಪ್ರತಿಯೊಬ್ಬರ ಮನಸ್ಸಲ್ಲೂ ಉಳಿದಂಥ ಕೆಲಸಗಳವು. ಚಿತ್ರಗಳನ್ನ ನಾವು ಚಿಕ್ಕಂದಿನಿಂದಲೂ ಅಣ್ಣವರ ಚಿತ್ರಗಳನ್ನ ನೋಡೇ ಬೆಳೆದವರು. ಆದ್ದರಿಂದ ಆ ಚಿತ್ರಗಳಲ್ಲಿ ಏನು ಸಾರಾಂಶ ಸಿಗುತ್ತೆ, ಪ್ರತಿಯೊಂದು ಚಿತ್ರದಲ್ಲೂ ಒಂದೊಂದು ಸಾರಾಂಶ ಇರುತ್ತೆ. ಕುಟುಂಬದ ಬಗ್ಗೆ, ಅಣ್ಣ ತಂಗಿ ಬಗ್ಗೆ, ಅಣ್ಣ ತಮ್ಮಂದಿರ ಬಗ್ಗೆ, ಇಡೀ ಒಂದು ಸಂಸಾರ. ಇವಾಗ ನಮ್ಮ ಸಂಸಾರ ತಗೊಳ್ಳಿ, ಅದರಲ್ಲಿ ಎಂಥ ಸಾರಾಂಶ ಇದೆ. ಹಾಲು ಜೇನು ಮತ್ತು ಹೊಸ ಬೆಳಕು, ಭಾಗ್ಯವಂತರು, ಇಂಥದ್ರಲ್ಲಿ ಪ್ರತಿಯೊಂದು ಮನೆಗೆ ಬೇಕಾದಂಥ ಒಂದು ಸಾರಾಂಶ ಅದರಲ್ಲಿ ಸಿಗುತ್ತೆ. ಈ ರೀತಿ ಒಂದು ಸಾರಾಂಶನ ನಾವು ಪ್ರತಿಯೊಬ್ಬರೂ ಕಲ್ತಿದ್ದೀವಿ, ಇವಾಗಲೂ ಕಲಿತಾನೂ ಇದ್ದೀವಿ. ನಾವು ಅದೇ ಹೇಳಿದ್ದು, ಶಾಲೆಯಲ್ಲಿ ಕಲಿಯದಂಥ ವಿಷಯಗಳ್ನ ಅಣ್ಣವರ ಚಿತ್ರಗಳ್ನ ನಾನು ನೋಡಿ ನಾವು ಕಲಿತಾ ಇದ್ದೀವಿ ಮತ್ತು ಕಲಿತಾನೂ ಇದು ಇರ್ತೀವಿ ಮುಂದಕ್ಕೆ. ಪ್ರತಿಯೊಂದು ಚಿತ್ರದಲ್ಲೂ ಒಂದೊಂದು ಸಾರಾಂಶ ಸಿಗುತ್ತೆ, ಅದನ್ನು ನಾವು ಅಳವಡಿಸ್ಕೋಬೇಕು. ಈಗ ಚಿಕ್ಕವ್ರಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ದೊಡ್ಡವ್ರಿಗೆ ಯಾವ ರೀತಿ ಮರ್ಯಾದೆ ಕೊಡಬೇಕು, ವಯಸ್ಸಾದವ್ರಿಗೆ ಯಾವ ರೀತಿ ಕೊಡಬೇಕು, ತಂದೆ ತಾಯಿ, ಮನೆಯಲ್ಲಿ ಪತ್ನಿಯರಾಗಲಿ ಮಕ್ಕಳಾಗಲಿ ಪ್ರತಿಯೊಬ್ಬರನ್ನು ಯಾವ ರೀತಿ ನಾವು ನೋಡ್ಕೊಬೇಕು, ಆ ಒಂದು ವಿಷಯಗಳಲ್ಲಿ ತುಂಬಾ ಸಾರಸವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಒಂದು ಗ್ರಾಮೀಣ ಒಂದು ಚಿತ್ರಗಳಾಗಿರ್ಬೋದು, ಅದರಲ್ಲಿ ಇವಾಗ ಒಂದು ಬಂಗಾರದ ಮನುಷ್ಯ, ಆ ಬಂಗಾರದ ಮನುಷ್ಯದಲ್ಲಿ ಯಾವ ರೀತಿ ಆಯಿತು, ಆ ಆ ಸಮಯದಲ್ಲೇ ಎಷ್ಟೋ ಜನ ಸರ್ಕಾರಿ ಕೆಲಸಗಳನ್ನ ಬಿಟ್ಟು ಒಂದು ರೈತರಾಗಿ ಪರಿವರ್ತನೆ ಮಾಡಿದ್ರು. ಇನ್ನು ಜೀವನ ಚೈತ್ರ, ಜೀವನ ಚೈತ್ರದಲ್ಲೂ ಅಷ್ಟೇ, ಆ ಒಂದು ಕುಡಿತದ ಚಟಕ್ಕೆ ಬಿದ್ದವ್ರನ್ನ ಸರಿ ಮಾಡೋದು. ಆ ರೀತಿ ಒಂದು ಸಿನಿಮಾ ಬಂದ ಮೇಲೆ ಎಷ್ಟೋ ಜನ ಅದನ್ನು ಕುಡಿತಾನೇ ಬಿಟ್ಟರು. ಆ ರೀತಿ ಅವರವರ ಊರುಗಳಲ್ಲಿ ಆ ಕುಡಿತ ಮಾರೋರು ಮತ್ತು ಪ್ರತಿಯೊಬ್ಬರು ಅವರೂ ಪರಿವರ್ತನೆಗೊಂಡು ನಾವು ಈ ಒಂದು ಮದ್ಯಪಾನ ಮಾಡಬಾರ್ದು ಅನ್ನೋ ಒಂದು ಸ್ಥಿತಿಗೆ ಬಂದರು. ಆ ರೀತಿ ಅಣ್ಣವರ ಬಗ್ಗೆ ಹೇಳ್ತಾ ಹೋದರೆ ಇನ್ನೂ ತುಂಬಾ ಸಿಗುತ್ತೆ, ಪ್ರತಿಯೊಂದು ಇರುತ್ತೆ. ನಾವು ದಿನ ಬೆಳಗಾದರೆ ಅಣ್ಣವರ ಪೂಜೆಯಲ್ಲೇ ಇರ್ತೀವಿ. ನಮ್ಮ ಮನೆಯಲ್ಲಿ ನಾವು ಅವ್ರನ್ನ ದೇವಸ್ಥಾನ ಮಾಡಿಕೊಂಡೇ ನಾವು ಅವ್ರನ್ನ ಪೂಜಿಸ್ತಾ ಇದ್ದೀವಿ. ನಮ್ಮ ಮನೆಯವರು ಎಲ್ಲರೂ ಸಹ ಅಣ್ಣವರ ಒಂದು ಅಭಿಮಾನಿಗಳು ಮತ್ತು ಅವರ ಒಂದು ದಾರಿಯಲ್ಲೇ ನಾವು ನಡೆಯುವಂಥ ಒಂದು ಸ್ಥಿತಿ ಬ ಇದೆ ನಮ್ಮಲ್ಲಿ. ಮತ್ತು ಅಣ್ಣವ್ರ ಬಗ್ಗೆ ತಿಳಿಸ್ತಾ ಹೋದರೆ ಇಂಥ ಎಂತೆಂಥ ಮಹಾನಿಗಳು ಎಂತೆಂಥ ದೊಡ್ಡ ದೊಡ್ಡ ಮಾತುಗಳೆಲ್ಲ ಹೇಳಿರ್ತಾರೆ. ನಮ್ಗೆ ಅಣ್ಣವರು ಯಾಕೆ ಇಷ್ಟ ಆಗ್ತಾರೆ ಅಂದರೆ, ಅವರೊಬ್ಬರೇ ಅಂದರೆ, ಈಗ ದಾರಿಯಲ್ಲಿ ಹೋಗ್ಬೇಕಾದ್ರೆ ಎಷ್ಟೋ ದೇವಸ್ಥಾನಗಳು ಸಿಗುತ್ತೆ. ಎಲ್ಲ ದೇವಸ್ಥಾನಕ್ಕೂ ನಾವು ಕೈ ಮುಗಿತೀವಿ, ನಮಸ್ಕಾರ ಹಾಕ್ಕೊಂಡು ಹೋಗ್ತೀವಿ. ಆದರೆ ಅತಿ ಹೆಚ್ಚಾಗಿ ತುಂಬ ಮೃತುವರ್ಜಿ ವಹಿಸಿ ಮಾಡೋ ದೇವರು ಯಾವುದು? ಮನೆ ದೇವರು. ಆ ರೀತಿ ಮನೆ ದೇವರು ಅಂತಲೇ ನಾವು ರಾಜ್ಕುಮಾರ್ನ ನಾವು ಇದುವರೆಗೂ ನಂಬಿದ್ದೀವಿ.
ಅದೇ ರೀತಿ ನಮ್ಮ ಮಕ್ಕಳೂ ಸಹ ಅದೇ ರೀತಿ ರಾಜ್ಕುಮಾರ್ ಅವರ ಹಾಕ್ಕೊಟ್ಟಂಥ ಹಾದಿಯಲ್ಲೇ ನಡೀತಾ ಇದ್ದಾರೆ. ಅವರ ಒಂದು ನಡತೆ, ಸರಳತೆ ತುಂಬ ಮುಖ್ಯವಾಗುತ್ತೆ. ಒಂದು ಊಟದಲ್ಲಾಗಿರ್ಬೋದು, ಒಂದು ಉಡುಗೆ ತೊಡುಗೆಯಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಅವರ ಸರಳತೆಯನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಅದಕ್ಕಿಂತ ಮುಖ್ಯವಾಗಿ ಏನಪ್ಪ ಅಂದರೆ ಒಂದು ಸಜ್ಜನಿತ ಒಂದು ಭಾವನೆ, ಯಾರ ಎಲ್ಲರಲ್ಲೂ ಒಂದೇ ಭಾವನೆ ಇಟ್ಕೊಂಡಿರಬೇಕು. ನಾವು ಬೇರೆಯವರ ಥರ ಇದು ಮಾಡ್ಕೊ ಮಾತಾಡೋಕೆ ಹೋಗ್ಬಾರ್ದು. ಆದ್ದರಿಂದ ಅವರ ಒಂದು ಮಾತುಗಳಲ್ಲಿ ಏನಿದೆ ಒಳ್ಳೊಳ್ಳೆ ಮಾತುಗಳನ್ನ ನಾವು ಅಳವಡಿಸ್ಕೋಬೇಕು. ಸಿನಿಮಾದಲ್ಲಿ ಎಲ್ಲ ಥರ ಇರುತ್ತೆ, ಅದನ್ನು ಅದನ್ನು ನಾವು ಯಾವ ರೀತಿ ತಗೋಬೇಕು ಅನ್ನೋದು ನಮಗೆ ಸೇರಿರೋ ಅಂಥದ್ದು ಒಂದು ಇದಾಗಿರ್ತದೆ. ಆದ್ದರಿಂದ ಅಣ್ಣವರ ಒಂದು ಈ ಜನ್ಮದಿನ ನಾವು ಒಂದು ದೇವಸ್ಥಾನ ನಾವು ಯಾವ ರೀತಿ ಪೂಜೆ ಮಾಡ್ತೀವಿ, ಅಲಂಕಾರ ಮಾಡಿ ಅದೇ ರೀತಿ ಮಾಡ್ತೀವಿ. ನಮ್ಮ ನನ್ನ ಒಂದು ರಾಜರಥ ಅಂತ ಒಂದು ಒಂದು ದ್ವಿಚಕ್ರ ವಾಹನವನ್ನು ನಾವು ಮಾಡ್ಕೊಂಡಿದ್ದೀನಿ. ಅದನ್ನು ಅಣ್ಣವರ ಹುಟ್ಟಿದ ದಿನಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ ತೇರಿನ ಥರ ಮಾಡಿ ಮೆರವಣಿಗೆ ಮಾಡ್ತೀನಿ. ಮತ್ತು ಅಣ್ಣವರ ಒಂದು ಮುಖ್ಯವಾದ ವಿಷಯಗಳೆಲ್ಲನೂ ಸಹ ಆ ಒಂದು ದ್ವಿಚಕ್ರ ವಾಹನದ ಮೇಲೆ ಮ ಅಳವಡಿಸಿದ್ದೀನಿ. ಆದ್ದರಿಂದ ಅಣ್ಣವರ ಒಂದು ಜನ್ಮ ದಿನಾಂಕವನ್ನೇ ನಾವು ದ್ವಿಚಕ್ರ ವಾಹನದ ಒಂದು ರಿಜಿಸ್ಟ್ರೇಷನ್ ನಂಬರ್ ಏನಿದೆ ಆ ನಂಬರ್ಗೆ ಅಳವಡಿಸ್ಕೊಂಡು ಅದನ್ನು ತಗೊಂಡಿದ್ದೀನಿ. ಈ ರೀತಿ ನಾವು ಅಣ್ಣವರ ಬಗ್ಗೆ ಇಟ್ಟಿರೋಂಥ ಅಭಿಮಾನ ಮತ್ತು ಅವ್ರ ಬಗ್ಗೆ ನಾವು ಇಟ್ಟಿರೋಂಥ ಪೂಜ್ಯ ಭಾವನೆ ಒಂದು ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೇ ಒಂದು ನಾವು ಅಣ್ಣವರ ಬಗ್ಗೆ ತಿಳಿಸ್ಬೇಕಾದ್ದು. ಮತ್ತು ಇನ್ನೊಬ್ಬ ಇನ್ನೊಂದು ಏನಪ್ಪ ಅಂದರೆ ಅಣ್ಣವ್ರಿಗೆ ಪ್ರಶಸ್ತಿಗಳ ಸುರಿಮಳೆನೇ ಬಂದಿದೆ. ಅವ್ರಿಗೆ ಒಂದೊಂದು ಪ್ರಶಸ್ತಿಯಲ್ಲೂ ಒಂದೊಂದು ಸಾರಾಂಶ ಸಿಗುತ್ತೆ. ಆದ್ದರಿಂದ ನನ್ನ ದ್ವಿಚಕ್ರ ವಾಹನದ ಮೇಲೆ ಸ ಅಣ್ಣವರ ಒಂದು ಪ್ರಶಸ್ತಿಗಳ ಬಗ್ಗೆ ಮತ್ತು ದಿನಾಂಕದ ಇದು ಅಂದರೆ ಅದು ಅಣ್ಣವರು ಕೊಟ್ಟಿರೋಂಥ ಪ್ರಶಸ್ತಿಗಳ ದಿನಾಂಕ ಸಮೇತ ನಾನು ಅದನ್ನು ಅಚ್ಚಾಕ್ಸ್ಕೊಂಡಿದ್ದೀನಿ. ಆದ್ದರಿಂದ ಅಣ್ಣವರ ಒಂದು ಗುಣಗಾನ ಮಾಡ್ತಾ ಹೋದರೆ ನಮ್ಗೆ ಅದು ಇಡೀ ದಿನ ಅಲ್ಲ, ಇಡೀ ವರ್ಷವೂ ನಾವು ಮಾಡ್ತಾ ಹೋಗ್ತಾ ಇರ್ಬೋದು. ಅದು ಒಂದು.
ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ತೊಂಬತ್ತೆರಡನೇ ಇಸ್ವಿಯಲ್ಲಿ ನಾನು ಹೊಸದಾಗಿ ಮದುವೆ ಆಗಿದ್ದೆ, ಎರಡು ತಿಂಗಳೇನಾಗಿತ್ತು. ಆ ಸಮಯದಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ ಅಣ್ಣವರಿಗೆ ಕರ್ನಾಟಕ ರತ್ನ ಬಿರುದನ್ನು ಘೋಷಣೆ ಮಾಡಿದ್ರು ಬಂಗಾರಪ್ಪನವರ ಮುಖ್ಯಮಂತ್ರಿ ಕಾಲದಲ್ಲಿ. ನಮಗೆ ನಮ್ಮ ಸ್ನೇಹಿತರು ತಿಳಿಸಿದ್ರು ಊರಲ್ಲಿ, ಈ ಥರ ಕೊಡ್ತಾಯಿದ್ದಾರೆ ನಿಮ್ಗೆ ಗೊತ್ತಿಲ್ವಾ ಅಂದರು. ತಕ್ಷಣ ನಾವು ಎಲ್ಲ ಕೆಲಸ ಬಿಟ್ಟು ಮಧ್ಯಾಹ್ನ ಇಬ್ಬರು ನಾವು ಇಬ್ಬರು ದಂಪತಿಗಳು ವಿಧಾನಸೌಧದ ಮುಂದೆ ಹೋಗಿ ಹಾಜರಾಗಿದ್ವಿ. ಆವಾಗ ಪ್ರಶಸ್ತಿ ಆಗೋ ಇನ್ನೊಂದು ಒಂದು ಗಂಟೆ ಸಮಯ, ಆ ಸಮಯದಲ್ಲಿ ಏನಾಯಿತು ಅಂದರೆ ಎಲ್ಲೋ ಒಂದು ಕಡೆ ಒಂದು ವೈರು ಬಿಟ್ಕೊಂಡ್ಬಿಟ್ಟಿದೆ ಕರೆಂಟ್ದು. ಅಲ್ಲಿ ಎಲ್ಲೋ ವಿಧಾನಸೌಧ ಮೆಟ್ಲತ್ರ ಇರೋದು, ನಾವು ಇರೋದು ಮಧ್ಯ ರೋಡಲ್ಲಿದ್ದೀವಿ, ಅಷ್ಟು ಜನಸಂದಣಿ. ಪ್ರತಿ ಒಬ್ರಿಗೂ ಆ ಒಂದು ವಿದ್ಯುತ್ ಶಾಖ ಏನಾಯಿತು ಒಡೆದು ನಮ್ಮವರೆಗೂ ತಲುಪಿತ್ತು. ಕಡೆಗೆ ಅದನ್ನು ಅರ್ಧ ಗಂಟೆ ಸುಧಾರಿಸಿ ಸುಮಾರು ಜನ ಅದರಲ್ಲಿ ಒಂದು ಸ್ವಲ್ಪ ತೊಂದರೆ ಇದಾಯಿತು. ಆವಾಗ ಅಲ್ಲಿ ಸರಿ ಮಾಡಿ ಆಗ ಪ್ರಶಸ್ತಿ ಕಾರ್ಯಕ್ರಮ ಮುಂದುವರ್ಸಿದ್ರು. ಪ್ರಶಸ್ತಿ ಕಾರ್ಯಕ್ರಮ ಮುಂದುವರ್ಸಿದ್ರು. ಅಣ್ಣವ್ರನ್ನ ಅದೇ ಮೊದಲು ಬಾರಿಗೆ ನಾವು ಅವ್ರನ್ನ ಕಣ್ ತುಂಬ್ಕೊಂಡಿದ್ದು ತುಂಬ್ಕೊಂಡ್ವಿ. ನಮ್ಗೆ ಆವಾಗ ಸಮಯ ಮೀರೋಗಿತ್ತು, ನಮ್ಮ ಊರ ಕಡೆ ಬರೋ ಬಸ್ಸು ಹೊರ್ಟೋಗಿತ್ತು. ನಂತರ ನಾವು ಅಲ್ಲಿಂದ ಮತ್ತೆ ಊರಿಗೆ ಹೆಂಗೆ ಬರಬೇಕು, ಅಲ್ಲಿಂದ ಒಂದು ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ತಾರು ಕಿಲೋಮೀಟ್ರ್ ಬರಬೇಕು. ಅದರಿಂದ ಏನಾಗೋಯಿತು, ರೈಲ್ವೆ ಸ್ಟೇಷನ್ನಲ್ಲಿ ಮಲಗಿದ್ದು ಇಬ್ಬರೂ. ಆವಾಗ ಬೆಳಗ್ಗೆ ಬಂದ್ವಿ. ನಮ್ಗೆ ಅಣ್ಣವರ ಚಿತ್ರಗಳು ಯಾಕಪ್ಪ ಇಷ್ಟ ಆಗುತ್ತೆ ಅಂದರೆ, ನಾವು ಚಿಕ್ಕ ಹುಡುಗರಾಗಿರೋವಾಗೇ ನಮ್ಮ ತಂದೆ ತಾಯಿ ನಮ್ಮನ್ನು ಒಂದು ಟೆಂಟ್ಗೆ ಕರ್ಕೊಂಡೋಗೋರು. ಹೆಸರುಘಟ್ಟದ ಹತ್ರ ಚಂದ್ರಮೌಳೇಶ್ವರ ಟೆಂಟ್ ಅಂತ ಇತ್ತು. ಅದರಲ್ಲಿ ಅಣ್ಣವ್ರ ಸಿನಿಮಾ ಬಿಟ್ಟರೆ ಬೇರೆ ಯಾವ ಸಿನಿಮಾನೂ ಆಗ್ತಾಯಿರಲಿಲ್ಲ. ಅದು ಟೆಂಟೇ ಆದ್ರೂ ಪ್ರತಿ ರಿಲೀಸ್ ಸಿನಿಮಾಗಳು ಅಲ್ಲಿ ಹಾಕೋರು. ನಮಗೂ ನಮ್ಮೂರಿಗೂ ಅಲ್ಲಿಗೂ ಒಂದು ಮೂರು ಕಿಲೋಮೀಟ್ರ್ ಆಗೋದು. ಅಲ್ಲಿಂದ ಕರ್ಕೊಂಡೋಗೋರು. ನಮ್ಗೆ ಅವಾಗ ಚಿಕ್ಕ ಹುಡುಗರು, ನಮಗೆ ದುಡ್ಡು ಇರ್ತಾ ಇರಲಿಲ್ಲ. ನಮ್ಮ ತಂದೆ ತಾಯಿಗೆ ಅವಾಗ ಐವತ್ತು ಪೈಸೆ ಐವತ್ತು ಪೈಸೆ ಅವರು ನಮ್ಮ ಜೊತೆ ನಮ್ಮನ್ನು ಕರ್ಕೊಂಡೋಗಿ ಸಿನಿಮಾ ತೋರಿಸೋರು. ನಾವು ದೊಡ್ಡವ್ರು ಆಗ್ತಾ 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 ಆ ಸಿನಿಮಾದಲ್ಲಿ ಇರೋವಂಥ ಸ್ವಾರಸ್ಯನೇ ನಮಗೆ ಮೈಗೂಡ್ತು. ಆವಾಗ ನಮ್ಮ ತಂದೆ ತಾಯಿ ನಮ್ಗೆ ಇವತ್ತು ಆಸ್ತಿ ಅಂತಸ್ತು ಮಾಡಲಿಲ್ಲ ಅಂದ್ರೂ ಆ ದೇವ್ರ ಬಗ್ಗೆ ತಿಳ್ಕೊಳ್ಳೋ ಅಂಥ ಒಂದು ಶಕ್ತಿನ ನಮಗೆ ತುಂಬಿಸ್ಕೊಟ್ರು.
ನಾನು ಸುಮಾರು ನನ್ನ ಚಿಕ್ಕ ವಯಸ್ಸು ಅಂದರೆ ಮಿಡ್ಲ್ ಸ್ಕೂಲಿಂದನೂ ಇಲ್ಲಿಯವರೆಗೂ ನಾನು ಶಾಲೆಯನ್ನು ಮುಗಿಸಿಕೊಂಡು ಶನಿವಾರ ಮತ್ತು ಭಾನುವಾರ ವಾರದಲ್ಲಿ ಎರಡು ದಿವಸ ಪ್ರತಿ ವಾರ ಎರಡೆರಡು ಸಿನಿಮಾ ಇಲ್ಲಿ ಟಾಕೀಸ್ ಆಗಿರ್ಬೋದು, ಟೂರಿಂಗ್ ಟಾಕೀಸ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಎಲ್ಲಿ ರಾಜ್ಕುಮಾರ್ರವರ ಒಂದು ಹಳೆ ಚಿತ್ರ ಚಲನಚಿತ್ರಗಳನ್ನು ಹಾಕಿರ್ತಾರೆ ಆ ಜಾಗದಲ್ಲಿ ನಾನು ಮನೇಲಿ ಕ್ಲಾಸ್ ಜಾಸ್ತಿ ಇದೆ, ಸ್ಪೆಷಲ್ ಕ್ಲಾಸ್ ತಗೋತಾರೆ, ಟೀಚರ್ ಹೇಳಿದ್ದಾರೆ ಅಂತ ಏನೋ ಒಂದು ನೆವ ಹೇಳಿಬಿಟ್ಟು ಅಲ್ಲೇ ಹೋಗಿ ಆ ಚಿತ್ರಗಳನ್ನೆಲ್ಲ ನೋಡಿಕೊಂಡು ಅದರಲ್ಲಿರ್ತಕ್ಕಂಥ ಒಂದು ಎಲ್ಲ ಒಂದು ಆ ಮೂರು ಗಂಟೆ ಕಾಲ ಏನಿದೆ ನನಗೆ ತಿಳಿದ ಮಟ್ಟಿಗೆ ನನ್ನ ಅನುಭವದ ಪ್ರಕಾರ ಚಿತ್ರ ನೋಡೋದು ಒಂದೇ ಅಲ್ಲ, ಆ ಚಿತ್ರದಲ್ಲಿ ನಮ್ಮ ಸಂಸಾರ ಜೀವನಕ್ಕೆ, ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು, ಏನು ನಮ್ಮ ಒಂದು ಜೀವನ ಯಾವ ರೀತಿ ಸಾಗಬೇಕು, ಈ ಸಮಾಜದಲ್ಲಿ ನಾವು ನಮ್ಮನ್ನು ಗುರುತಿಸಿಕೊಳ್ಳಬೇಕಾದ್ರೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋಂಥ ಹಲವಾರು ವಿಚಾರಗಳನ್ನು ನಾವು ಆ ಮೂರು ಗಂಟೆ ಕಾಲ ನಟ ಸಾರ್ವಭೌಮ ರಾಜ್ಕುಮಾರ್ ಅವರ ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ. ಅದಲ್ಲದೆ ಆ ಸಾಹಿತ್ಯ, ಹಾಡುಗಳು ಮತ್ತು ಅವರು ನಟಿಸತಕ್ಕಂಥ ಒಂದು ಆ ನಟನಾ ಸ್ಫೂರ್ತಿ ಇದನ್ನೆಲ್ಲ ನೋಡಿದ್ರೆ ಸ್ವತಃ ನಾವು ಯಾವುದೋ ಒಬ್ಬರ ಮನೆಯಲ್ಲಿ ಬಂದು ಅವರ ಮನೆಯಲ್ಲಿ ನಾವು ಒಬ್ಬರಾಗಿ ಕೂತು ಇಷ್ಟೊತ್ತು ಕಾಲ ಕಳೆದಿದ್ದೀವಿ ಅನ್ನುವಂಥ ಮಟ್ಟಕ್ಕೆ ನಮಗೆ ಅದು ಸ್ಫೂರ್ತಿದಾಯಕವಾಗಿತ್ತು. ಅದಲ್ಲದೆ ರಾಜ್ಕುಮಾರ್ ಅವರ ಸಾಂಸಾರಿಕ ಚಲನಚಿತ್ರಗಳಾಗಿರ್ಬೋದು, ಪೌರಾಣಿಕ ಆಗಿರ್ಬೋದು, ಅಥವಾ ಸಾಮಾಜಿಕ ಚಿತ್ರಗಳು ಮತ್ತು ಕೌಟುಂಬಿಕ ಆಧಾರಿತವಾಗಿರ್ತಕ್ಕಂಥ ಚಲನಚಿತ್ರಗಳಾಗಿರ್ಬೋದು, ಯಾವುದೇ ಇದ್ರೂ ಅವರ ಪಾತ್ರಗಳನ್ನು ನೋಡಿದ್ರೆ ನಮಗೆ ಇವತ್ತಿಗೂ ಸಹ ಕಣ್ಣಲ್ಲಿ ತುಂಬಿರತಕ್ಕಂಥ ಒಂದು ಭಾವನೆ ಬರುತ್ತದೆ. ಅವತ್ತಿನ ಚಿತ್ರಗೀತೆಗಳು, ಯುಗಳಗೀತೆ ಆಗಿರ್ಬೋದು, ರಾಜ್ಕುಮಾರ್ ಅವರ ಒಬ್ಬರೇ ಹಾಡಿರ್ತಕ್ಕಂಥ ಒಂದು ಗೀತೆ ಆಗಿರ್ಬೋದು, ಮತ್ತು ಅವರು ನೊಂದು ಹಾಡಿರ್ತಕ್ಕಂಥ ಗೀತೆಗಳಾಗಿರ್ಬೋದು, ಇವತ್ತಿಗೂ ಸಹ ನಮಗೆ ಮೆಮೊರೇಬಲ್ ಆಗಿ ಇರುತ್ತೆ. ನಮಗೆ ಸುಖ ದುಃಖಭರಿತ ಆದಾಗ ಮತ್ತು ಯಾವುದಾದ್ರೂ ಒಂದು ಸಂತೋಷದ ಸನ್ನಿವೇಶಗಳಲ್ಲಿ ಅವರ ಒಂದು ಹಾಡುಗಳನ್ನು ನಾವು ಮೆಲುಕು ಹಾಕ್ತಾ ಅದರಲ್ಲಿ ನಾವು ನಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮಾಡಿಕೊಂಡು ನಮ್ಮ ಸಾಂಸಾರಿಕ ಜೀವನದಲ್ಲಿ ಏನಿರುತ್ತೆ ಅದನ್ನು ಮರೆತು ನಾವಲ್ಲಿ ಇನ್ವಾಲ್ವ್ ಆಗಿ ಅದನ್ನೇ ನಾವು ಮನವರಿಕೆ ಮಾಡ್ತಾ ಮಾಡ್ತಾ ನೆನಪಿಸ್ಕೊಳ್ತಾ ಅದರಲ್ಲೇ ಕೆಲಸ ಮಾಡ್ತಾ ಸಾಗುವಂಥ ಒಂದು ಮೆಮೊರೇಬಲ್ ಪವರು ಇವತ್ತಿಗೂ ಸಹ ಅವತ್ತಿನ ಚಿತ್ರಗಳಿಂದ ನಮಗೆ ದೊರೆತಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಹೇಳಬೇಕಾದ್ರೆ, ಸುಮಾರು ಜನನ ಇವತ್ತು ನಾವು ನೀವು ಇಷ್ಟೆಲ್ಲ ದೇವರ ಭಯ ಭಕ್ತಿ ಶ್ರದ್ಧೆ ಎಲ್ಲ ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತೀರಲ್ಲ, ನೀವು ಯಾರಾದರೂ ದೇವರನ್ನು ಸ್ವತಃ ನೋಡಿದ್ದೀರಾ ಅಂತ ಕೇಳಿದ್ರೆ ಸಾಮಾನ್ಯವಾಗಿ ಯಾರನ್ನೇ ಕೇಳಿದ್ರು ಇಲ್ಲ, ನಾವು ದೇವರನ್ನು ನೋಡುವಂಥ ಒಂದು ಭಾಗ್ಯವನ್ನು ಪಡೆದಿಲ್ಲ ಅಂತ ಹೇಳ್ತಾರೆ. ಆದರೆ ನನ್ನ ಒಂದು ಅನಿಸಿಕೆ, ನನ್ನ ಅನುಭವದ ಪ್ರಕಾರ ನಮ್ಮ ರಾಜ್ಕುಮಾರ್ ಅವರ ಈ ಮೂರುವರೆ ವಜ್ರಗಳು, ಶ್ರೀನಿವಾಸ ಕಲ್ಯಾಣ, ಇದು ಈ ರೀತಿಯ ಪೌರಾಣಿಕ ಚಿತ್ರಗಳಲ್ಲಿ ಆ ಮೂರುವರೆ ವಜ್ರಗಳು ಸಿನಿಮಾದಲ್ಲಿ ಅವರು ನಾರದ ಮತ್ತು ಕೃಷ್ಣ ಎರಡು ಪಾರ್ಟನ್ನು ಮಾಡಿದ್ದಾರೆ. ಆ ಕೃಷ್ಣನ ವೇಷ ಧರಿಸಿ ಅವರು ಬರ್ತಾ ಇರಬೇಕಾದ್ರೆ ಸಾಕ್ಷಾತ್ ಆ ಭಗವಂತನೇ ಭೂಮಿಗೆ ಬಂದಿದ್ದಾನೆ, ಅವನನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ ಅನ್ನುವಂಥ ಒಂದು ಮನೋಭಾವನೆ ಪ್ರತಿಯೊಬ್ಬ ಒಂದು ಚಿತ್ರ ನೋಡ್ತಾ ಇರ್ತಕ್ಕಂಥ ಮನುಷ್ಯನಲ್ಲಿ ಬರತಕ್ಕಂಥ ರೀತಿಯಲ್ಲಿ ಅವರ ನಟನೆಯನ್ನು ಅಳವಡಿಸಿಕೊಂಡು ಅಷ್ಟರ ಮಟ್ಟಿಗೆ ಅವರು ಅದನ್ನು ಮಾಡಿದ್ದಾರೆ ಅಂತ ಹೇಳಬೇಕಾದ್ರೆ ತುಂಬ ಸಂತೋಷ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಬಾಬಾಜಿ ಅನ್ನುವಂಥ ಭಕ್ತಾದಿ ಭಗವಂತನನ್ನು ಧ್ಯಾನಿಸ್ತಾ ಅವನನ್ನು ನಾನು ನೋಡಬೇಕು ಅನ್ನುವಂಥ ಒಂದು ಮೊರೆ ಹೋದಾಗ ಆ ಏಳು ಬಾಗಿಲನ್ನು ತೆಕ್ಕೊಂಡು ಆ ಸ್ವಾಮಿ ಅಲ್ಲಿಂದ ಬರ್ತಾ ಇದ್ದರೆ ನಿಜವಾಗಲೂ ವೈಕುಂಠ ದರ್ಶನ ಅಲ್ಲೇ ನಮಗೆ ದೇವರು ಕೊಡ್ತಾ ಇದ್ದಾನೆ, ಸಾಕ್ಷಾತ್ ಶ್ರೀನಿವಾಸ ದೇವರೇ ಅಲ್ಲಿಂದ ಬರ್ತಾ ಇದ್ದಾರೆ ಅನ್ನುವಂಥ ಒಂದು ಭಾವನೆ ನಮಗೆ ಭಾವಿಸುತ್ತೆ. ಇವತ್ತು ಕೂಡ ನಾವು ಆ ಸಿನಿಮಾ ನಮ್ಮ ದೂರದರ್ಶನದಲ್ಲಿ ಯಾವುದಾದ್ರು ಒಂದು ಚಾನಲ್ನಲ್ಲಿ ಹಾಕಿದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಆ ಒಂದು ಸೀನರಿಗೋಸ್ಕರ ಕೂತ್ಕೊಂಡು ಆ ಸಿನಿಮಾನ ಪೂರ್ತಿ ನೋಡೋದಕ್ಕೆ ಇಷ್ಟಪಡ್ತೇವೆ. ಅಂಥ ಒಂದು ಪರಮಾತ್ಮನ ಒಂದು ಅಂಶ ಇರತಕ್ಕಂಥ ಒಬ್ಬ ವ್ಯಕ್ತಿ ನಮಗೆ ಇವತ್ತಿಗೂ ಸಿಕ್ಕೋದಿಲ್ಲ. ನಾವು ಈ ಸಮಾಜದಲ್ಲಿ ಹುಟ್ಟಿ ಇಂತಹ ಒಂದು ಪರಮಾತ್ಮನ ಅಂಶ ಇರ್ತಕ್ಕಂಥ ಒಂದು ವ್ಯಕ್ತಿಯ ಅವರ ಒಂದು ನಟನೆಯನ್ನು ನೋಡಿದ್ದು ನಾವು ತುಂಬ ಪುಣ್ಯ ಮಾಡಿದ್ದೀವಿ ಅಂತ ನಮ್ಮ ಭಾವನೆ. ಅದಲ್ಲದೆ ನಮ್ಮ ಹಿಂದಿನ ಹಿರೀಕರು ನಮ್ಮ ಮನೆಗಳಲ್ಲೆಲ್ಲ ಚಿಕ್ಕ ವಯಸ್ಸಿನಲ್ಲಿ ಈ ವಾಲ್ಮೀಕಿ ಬಗ್ಗೆ, ರಾಮಾಯಣದ ಬಗ್ಗೆ, ಮತ್ತು ಈ ಕನಕದಾಸರ ಬಗ್ಗೆ ಈ ರೀತಿ ನೂರಾರು ಕಥೆಗಳನ್ನು ಹೇಳ್ತಾಯಿದ್ರು. ಸೊ ನಮಗೆ ಅದನ್ನೆಲ್ಲ ನಾವು ಹೆಚ್ಚಾಗಿ ನಾವು ತಿಳ್ಕೊಂಡಂಥ ಒಂದು ಭಾವನೆ ನಮ್ಮಲ್ಲಿರಲಿಲ್ಲ. ಆ ಭಾವನೆಗಳನ್ನು, ಆ ಒಂದು ಕಥೆಗಳನ್ನು ಒಂದು ಚಿತ್ರವಾಗಿ ರೂಪಿಸಿ ಆ ಚಿತ್ರದಲ್ಲಿ ನಮ್ಮ ನಟ ಸಾರ್ವಭೌಮರು ಪಾತ್ರವನ್ನು ಮಾಡಿ, ಒಂದು ವಾಲ್ಮೀಕಿ ಪಾತ್ರದ್ದಾಗಿರ್ಬೋದು, ಒಂದು ಭೂಕೈಲಾಸದಲ್ಲಿ ಆ ರಾವಣೇಶ್ವರನ ಪಾತ್ರ ಆಗಿರ್ಬೋದು, ಮತ್ತು ಈ ರಾಮಾಯಣದ ಇದರಲ್ಲಿ ರಾಮನ ಪಾತ್ರವಾಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ಮೊನ್ನೆ ಮೊನ್ನೆ ನಮಗೆ ತೆರೆ ಕಂಡಂಥ ಜೀವನ ಚೈತ್ರ ಚಿತ್ರದಲ್ಲಿ ನಾದಮಯ ಒಂದು ಹಾಡನ್ನು ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ಅವರೇ ಭಕ್ತಿಯಿಂದ ಮೈಮರೆತು ಆಕಾಶದ ಕಡೆ ನೋಡುವಾಗ ಕೃಷ್ಣ ಪರಮಾತ್ಮ ಒಬ್ಬ ಚಿಕ್ಕ ಬಾಲಕೃಷ್ಣನ ರೂಪದಲ್ಲಿ ಬಂದು ಕೊಳಲನ್ನು ಓದುವಂಥ ಒಂದು ಸನ್ನಿವೇಶವನ್ನು ತೋರಿಸ್ತಾರಲ್ಲ, ನಿಜವಾಗಲೂ ನನಗೆ ತಿಳಿದ ಮಟ್ಟಿಗೆ ಆ ಶೂಟಿಂಗಲ್ಲಿ ಅಲ್ಲಿ ನೆರೆದಿದ್ದಕ್ಕಂಥ ಆ ಪ್ರದೇಶದಲ್ಲಿ ನೆರೆದಿದ್ದಂಥ ಕೆಲವು ಜನ ನಮಗೆ ತಿಳಿದವರು ಏನು ಹೇಳಿದ್ದಾರಪ್ಪ ಅಂದರೆ, ಅಷ್ಟು ಜನ ಶೂಟಿಂಗ್ ನೋಡಿ ಅಲ್ಲಿ ಶೂಟಿಂಗ್ ಚಿತ್ರೀಕರಣ ನಡೀತಾ ಇದೆ ಅಂತೇಳಿ ಎಲ್ಲರೂ ನೋಡ್ತಾ ಇದ್ದರೆ ರಾಜ್ಕುಮಾರ್ ಅವರು ಮೈ ಮರೆತು ಆಕಾಶವನ್ನೇ ನೋಡ್ತಾ ಸುಮಾರು ಹೊತ್ತು ಹಾಗೇ ನಿಂತಿದ್ರಂತೆ ದೇವರ ಸ್ಮರಣೆ ಮಾಡ್ತಾ. ಏನು ಸ್ವಾಮಿ ಈ ರೀತಿ ಅಂತ ಹೇಳಿ ಚಿತ್ರೀಕರಣ ಮುಗಿದಾಗ ಅಲ್ಲಿ ಅವರು ಸೆಟ್ನವರು ಮತ್ತು ಅಲ್ಲಿದ್ದವರು ಅಭಿಮಾನಿಗಳೆಲ್ಲ ಕೇಳಿದ್ರೆ, ನನಗೆ ಅಲ್ಲಿ ಭಗವಂತ ಅವನ ದರ್ಶನವನ್ನು ಕೊಡ್ತಾ ಇದ್ದ, ನಾನು ಅದನ್ನು ನೋಡ್ತಾ ಮೈ ಮರೆತು ನಾನು ನಿಂತಿದ್ದೆ, ಅದೇ ಹೊರತು ನೀವು ಚಿತ್ರೀಕರಣ ಮಾಡ್ತಾ ಇದ್ದೀರಾ, ನಾನು ಚಿತ್ರದಲ್ಲಿ ನಟನೆ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಾನು ನಿಜವಾಗಲೂ ಮರೆತು ಹೋಗಿದ್ದೆ ಅಂತ ಹೇಳುವಂಥ ಒಂದು ಮಟ್ಟಕ್ಕೆ ಆ ಪಾತ್ರದಲ್ಲಿ ಅವರನ್ನು ಅವರು ಸ್ವತಃ ಬಿಂಬಿಸಿಕೊಂಡು ನಟಿಸ್ತಾ ಇದ್ರು ಅಂತೇಳಿ ನಾನು ಕೇಳ್ಪಟ್ಟಿದ್ದೀನಿ. ಅದಲ್ಲದೆ ಈ ನಮ್ಮ ಉಡುಪಿಯಲ್ಲಿ ಕೃಷ್ಣನನ್ನು ನಾವು ಇವತ್ತಿಗೂ ಹೋದರೆ ಕಿಂಡಿಯಲ್ಲಿ ದರ್ಶನ ಮಾಡಬೇಕು. ಈ ಒಂದು ಕಥೆಯನ್ನು ನಮಗೆ ಹಿಂದೆ ಯಾರೋ ಹೇಳಿದರು ನಮ್ಮ ಹಿರಿಕರು. ಆದರೆ ಈ ಭಕ್ತ ಕನಕದಾಸ ಚಿತ್ರದಲ್ಲಿ ಸಾಮಾನ್ಯವಾಗಿ ಇವರು ದೇವರ ನೈವೇದ್ಯದ ಸಮಯದಲ್ಲಿ ಡಮರುಗವನ್ನು ಬಾರಿಸ್ತಾ ಕೂತಿರ್ತಕ್ಕಂಥ ಒಬ್ಬರು, ಇವರನ್ನು ಅಲ್ಲಿರ್ತಕ್ಕಂಥ ಅರ್ಚಕರುಗಳು ಇವರುಗಳೆಲ್ಲ ದೇವಸ್ಥಾನದ ಪ್ರಾಕಾರದ ಒಳಗಡೆ ಸಹ ಬಿಡೋದಕ್ಕೆ ಇಷ್ಟಪಡೋದಿಲ್ಲ, ಅಂಥ ಕೀಳು ಜಾತಿಯವರು ಅಂತೇಳಿ ಅವರು ಭಾವನೆ ಮಾಡಿರ್ತಾರೆ. ಆದರೆ ಆ ದೇವರು ಇವರಿಗೆ ಭಕ್ತಿಗೆ ಮೆಚ್ಚಿ ದಿನಾ ಒಂದು ನಾಯಿಯ ರೂಪದಲ್ಲಿ ಬಂದು ಅವರಿಗೆ ದರ್ಶನ ಕೊಟ್ಟು ಆಮೇಲೆ ಮಾಯ ಆಗ್ತಾ ಇರ್ತಾರೆ. ಎಲ್ಲ ಭಕ್ತಾದಿಗಳು ಬಂದು, ಭಕ್ತಾದಿಗಳು ಅಲ್ಲಿರ್ತಕ್ಕಂಥ ಅರ್ಚಕರು, ನೆರೆದಿದ್ದಂಥ ದೇವಸ್ಥಾನದ ಸಮೂಹದವರು ಎಲ್ಲರೂ ಬಂದು, ಏನು ಇಷ್ಟರ ಮಟ್ಟಿಗೆ ನೀನು ಹೇಳ್ತೀಯಲ್ಲ, ನೀನು ದೇವರನ್ನ ನೋಡಿದೀಯಾ? ಅಷ್ಟು ವರ್ಷದಿಂದ ಪೂಜೆ ಪುನಸ್ಕಾರ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಶ್ಲೋಕ ಹೇಳ್ತೀವಿ, ದೇವರನ್ನ ಆರಾಧಿಸ್ತೀವಿ, ನಮಗೇ ದರ್ಶನ ಕೊಡ್ತಾ ಇರ್ತಕ್ಕಂಥ ಪರಮಾತ್ಮ ನಿನಗೆ ದರ್ಶನ ಕೊಟ್ಬಿಟ್ನಾ ಮಾಡ್ಬಿಟ್ನಾ, ನೋಡೋಣ, ನಿನ್ನ ಪರೀಕ್ಷೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಅವನ್ನ ತಗೊಂಡೋಗಿ ಆ ದೇವಸ್ಥಾನದ ಹಿಂಭಾಗದಲ್ಲಿ ಕಟ್ಟೆ ಹಾಕ್ಬಿಟ್ಟು ಕನಕದಾಸನ ಅವನ ಸರಪಳಿಯಿಂದ ಬಿಗಿದು ಅವನ್ನ ಬಂಧನ ಮಾಡಿ ಹೊಡೆಯೋದಕ್ಕೆ ಶುರು ಮಾಡ್ತಾರೆ ಚಾಟಿನಲ್ಲಿ. ಆಗ ಆ ಸಂದರ್ಭದಲ್ಲಿ ಅವರು ದೇವರನ್ನು ಧ್ಯಾನ ಮಾಡ್ಕೋತಾರೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಕೂಗಿದರು ದನಿ ಕೇಳಲಿಲ್ಲವೇ ಎನ್ನುವಂಥ ಒಂದು ಹಾಡನ್ನು ಹಾಡ್ತಾ ಅವರು ಧ್ಯಾನ ಮಾಡುವಾಗ, ನಿಜವಾಗಲೂ ನಾವು ಕಥೆಗಳಲ್ಲಿ ಕೇಳಿದ್ವಿ, ಆದರೆ ನಿಜ ರೂಪ ಇದು ಸತ್ಯಕಥೆ ಅನ್ನುವಂಥ ರೂಪದಲ್ಲಿ ಎಲ್ಲರ ಮನಸ್ಸಿನಲ್ಲಿ ನಾಟುವ ಹಾಗೆ ರಾಜ್ಕುಮಾರ್ ಅವರ ಅಭಿನಯನ ಮಾಡಿ ಆ ದೇವರು ಅವರ ಅಭಿನಯಕ್ಕೆ ಮೆಚ್ಚಿ ಈ ರೀತಿ ಇದ್ದಂಥ ಮುಂಭಾಗದಲ್ಲಿ ಇದ್ದಂಥ ದೇವರು ಹಾಗೇ ತಿರುಗಿಕೊಂಡು ಹಿಂದೆಗಡೆ ಗೋಡೆ ಹಾಗೇ ಓಪನ್ ಆಗಿ ಕನಕದಾಸರಿಗೆ ದರ್ಶನ ಕೊಡ್ತಾರೆ. ಅದಲ್ಲದೆ ತಾನಾಗೆ ಮಂಗಳಾರತಿ ಬೆಳಗಿ ಮೊದಲು ಕನಕದಾಸರ ಹತ್ರ ಬರುತ್ತೆ. ಆ ಒಂದು ದೃಶ್ಯ ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಅದನ್ನು ನಾವು ಕಥೆಗಳಲ್ಲಿ ಕೇಳಿದ್ವಿ, ನೈಜ ರೂಪದಲ್ಲಿ ಇದು ಸತ್ಯವಾಗಿ ನಡೆದಂಥ ಘಟನೆ ಅಂತ ತೋರೋ ತೋರಿಸುವಂತಹ ಒಂದು ನಟನೆ ಆ ಒಂದು ಚಿತ್ರದಲ್ಲಿ ನಮಗೆ ತೋರ್ಪಡಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ರೀತಿಯ ಹಲವಾರು ಪೌರಾಣಿಕ ಚಿತ್ರಗಳಲ್ಲಿ, ಉದಾಹರಣೆಗೆ ಈ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಆ ಒಂದು ಸನ್ನಿವೇಶ, ನಾರಾಯಣ ಎಲ್ಲಿದ್ದಾನೆ ಅಂತೇಳಿ ಆ ಪ್ರಹ್ಲಾದನನ್ನು ಕೇಳಿ ಆ ಹಿರಣ್ಯಕಶಿಪು ಅವರ ಒಂದು ರೋಷ ವೇಷವನ್ನು ತೋರಿಸುವಾಗ ಅಂಥ ಒಂದು ಪವರ್ ಸ್ಟಾರ್ ಅಂತೇಳಿ ಹೆಸರು ತಗೊಂಡಿದ್ದಂಥ ಅವರ ಪುತ್ರ ಪುನೀತ್ ರಾಜ್ಕುಮಾರ್ ಅವರು ಅವಾಗಿನ್ನೂ ಸಣ್ಣ ಹುಡುಗ, ನಾವು ಕೇಳ್ಪಟ್ಟಂಗೆ ಅವರ ಒಂದು ಆ ರೋಷಕ್ಕೆ ಅವರ ಒಂದು ಆ ವೇಷಭೂಷಣ ರೋಷವನ್ನು ನೋಡಿಬಿಟ್ಟು ಆ ಮಗು ಹೆದರ್ಕೊಂಡು ಮೂರು ದಿವಸ ಹುಷಾರು ತಪ್ಪಿಬಿಟ್ಟಿತ್ತಂತೆ. ಅಂತಹ ಒಂದು ನಟನೆ, ಆ ನಟನೆಯಲ್ಲಿ ಸ್ವತಃ ಅವರನ್ನೇ ಅವರು ಇನ್ವಾಲ್ವ್ ಮಾಡ್ಕೋತಾ ಇದ್ರು. ಅದಲ್ಲದೆ ಆ ಸಂದರ್ಭದಲ್ಲಿ ನಮಗೆ ತಿಳಿದ ಮಟ್ಟಿಗೆ ನಾವಿನ್ನೂ ಒಂದು ಚಿಕ್ಕ ವಯಸ್ಸವರವಾಗ ಮೆಜೆಸ್ಟಿಕ್ಕಲ್ಲಿ ಕಪಾಲಿ ಥಿಯೇಟರ್ ಅಂತ ಇತ್ತು. ಆ ಥಿಯೇಟರ್ ಅವರ ಕಡೆಯಿಂದಲೇ ನಡೀತಾ ಇತ್ತು ಅಂತ ಕೇಳ್ಪಟ್ಟಿದ್ದೀನಿ. ಆ ಒಂದು ಪ್ರತಿಯೊಂದು ಕಂಬಗಳಿಗೆ ಈ ಕಂಬದಲ್ಲಿದ್ದಾನ ಈ ಕಂಬದಲ್ಲಿದ್ದಾನ ಅಂತ ಆ ಕಂಬಗಳಿಗೆ ಹೊಡೆಯುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದು ಕಂಬಕ್ಕೆ ಹೊಡೆಯುವಾಗ ಒಂದೊಂದು ಗೋಡೆ ಕುಸಿದು ಬಿದ್ದು ಇಡೀ ಚಲನಚಿತ್ರದ ಮಂದಿರ ಏನಿದೆ ಪೂರ್ತಿ ಡಮಾಲಿಷ್ ಆಯಿತು ಅಂತೇಳಿ ಇವತ್ತಿಗೂ ಸುಮಾರು ಜನ ಹೇಳ್ತಾರೆ. ನಾವು ಅವತ್ತು ಅದನ್ನು ತಿಳ್ಕೊಂಡಿದ್ವಿ. ಅಷ್ಟರ ಮಟ್ಟಿಗೆ ಆ ಸಿನಿಮಾದಲ್ಲಿ ಆ ನಟನೆಯನ್ನು ಅವರು ಪಾತ್ರ ಅಭಿನಯಿಸಿದ್ದಾರೆ ಅಂದರೆ ಆ ರೀತಿಯಂಥ ಅಭಿನಯ ನಟಿಸುವಂಥ ಪಾತ್ರ ಮಾಡುವಂಥ ಒಬ್ಬ ಕಲಾವಿದ ಸುಮಾರು ಚಿತ್ರಗಳಲ್ಲಿ ಚಿತ್ರಕಲಾವಿದರು, ಎಷ್ಟೋ ಜನ ಹಾಸ್ಯ ಕಲಾವಿದರು, ಮತ್ತು ಈ ಕುಸ್ತಿಪಟುಗಳು, ನೂರೆಂಟು ಜನ ನೂರಾರು ತರಾವರಿ ನಟರು ಇರ್ಬೋದು. ಆದರೆ ರಾಜ್ಕುಮಾರ್ ಒಬ್ಬರೇ ನಮಗೆ ಪ್ರಿಯವಾದ, ನಮ್ಮ ಚಿತ್ರರಂಗಕ್ಕೆ ಒಬ್ಬ ಬಂಗಾರದ ಮನುಷ್ಯನ ರೀತಿಯಲ್ಲಿ, ಒಬ್ಬ ದೇವತಾ ಮನುಷ್ಯನ ಸ್ವರೂಪದಲ್ಲಿ, ಒಂದು ದೇವರ ಅಂಶವನ್ನು ಉಳ್ಳತಕ್ಕಂಥ ಒಬ್ಬ ಮನುಷ್ಯನಾಗಿ ಬಿಂಬಿಸಿದ್ದು ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಕುಮಾರ್ ಅವರು ಈ ಮಂತ್ರಾಲಯ ಮಹಾತ್ಮೆ ಅನ್ನತಕ್ಕಂಥ ಒಂದು ಸಿನಿಮಾಗೆ ಈ ಚಿತ್ರರಂಗದ ಡೈರೆಕ್ಷನ್ ನಿರ್ದೇಶಕರು, ನಿರ್ಮಾಪಕರು ಎಲ್ಲ ಬಂದು ಈ ಪಾತ್ರ ನಿಮ್ಮಿಂದಲೇ ಆಗಬೇಕು, ಇದನ್ನು ನಿಮ್ಮಿಂದಲೇ ಅಭಿನಯಿಸಿ ನಾವು ನೋಡಬೇಕು ಅಂತ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಹೇಳ್ತಾರೆ, ನೋಡಿ, ನಾನು ಹೇಳಿ ಕೇಳಿ ಕೀಳು ಜಾತಿಯಲ್ಲಿ ಹುಟ್ಟಿದಂಥವನು, ಆ ರಾಯರ ಒಂದು ಇದೆಯಲ್ಲಿ ನಾನೆಲ್ಲಿ ನಾನು ಯಾವ ರೀತಿ ಅವರ ಪಾತ್ರವನ್ನು ಮಾಡಬಲ್ಲೆ? ಏನೋ ನಾನು ಚಿತ್ರರಂಗದಲ್ಲಿ ನನ್ನ ಒಂದು ಜೀವನ ಸಾಗಿಸೋಕ್ಕೋಸ್ಕರವಾಗಿ ನಟನೆಯನ್ನು ಮಾಡ್ತಾ ಇದ್ದೇನೆ, ಅದು ಸರಿ. ಆದರೆ ಇಂತಹ ಒಂದು ಮೇರು, ಅದು ಗುರುರಾಯರ ಒಂದು ನಟನೆಯನ್ನು ನಾನು ಮಾಡಬೇಕು ಅಂದರೆ ನಿಜವಾಗಲೂ ಅದು ಅಸಾಧ್ಯ. ನನಗೆ ಇದು ಬೇಡ ಅಂತ ಅನ್ನಿಸುತ್ತೆ, ನನ್ನ ಮನಸ್ಸಿಗೆ ಒಪ್ಪುತ್ತಾ ಇಲ್ಲ. ನಾನು ಈ ರೀತಿ ಮಾಂಸಾಹಾರಿ ಎಲ್ಲವನ್ನ ತಿನ್ನತಕ್ಕಂಥವನು, ನಾನು ಹೋಗಿ ಆ ರಾಯರ ಸಮಾನಕ್ಕೆ ಸಮಾನ ಆಗ್ತೇನಾ ಅಂತೇಳಿ ಕೇಳಿಕೊಂಡಾಗ ಅಲ್ಲಿ ಎಷ್ಟೋ ಅವರಿಗೆ ಟೈಮ್ ಕೊಟ್ಟು ಕೊನೆಗೆ ಅವರೇ ತಾನಾಗೆ ಯೋಚನೆ ಮಾಡ್ತಾ ಮಾಡ್ತಾ ಇವರೆಲ್ಲ ಈ ರೀತಿ ನನ್ನ ಒತ್ತಾಯ ಮಾಡ್ತಾ ಇದ್ದಾರಲ್ಲ, ನಾನು ಈ ಪಾತ್ರ ಮಾಡಿಸ್ಬೋದಾ, ದೇವರೇ ಏನಪ್ಪ ಈ ರೀತಿಯಾದಂಥ ಒಂದು ಪರೀಕ್ಷೆಯನ್ನು ನನಗೆ ಒಡ್ಡದೆ ಅಂತೇಳಿ ಅವರು ಆ ಗುರು ರಾಘವೇಂದ್ರರನ್ನು ಪ್ರಾರ್ಥನೆ ಮಾಡ್ತಾ ಒಂದು ರಾತ್ರಿ ಮಲಗಿರ್ಬೇಕಾದ್ರೆ, ನೀವು ನಂಬಿದರೆ ನಂಬಿ ಬಿಟ್ಟರೆ ಬಿಡಿ, ನನಗೆ ತಿಳಿದಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸ್ವಪ್ನದಲ್ಲಿ ರಾಯರವರಿಗೆ ಪ್ರತ್ಯಕ್ಷ ಆಗಿ ನಿನ್ನಲ್ಲಿ ಆ ಅಂಶ ಇದೆ, ನೀನು ಮಾಡತಕ್ಕ ಮಾಡಬಲ್ಲೆ, ಅದರ ನಿನಗಾಗೆ ಪ್ರೇರೇಪಿತವಾಗಿ ದೇವರು ನಿನಗೆ ಆಹ್ವಾನವನ್ನು ಕೊಡ್ತಾ ಇದ್ದಾನೆ, ನೀನು ನನ್ನ ಒಂದು ನಟನೆಯನ್ನು ಮಾಡಿ ಈ ಮಂತ್ರಾಲಯದ ಮಹಾತ್ಮೆ ಏನಿದೆ ಅದನ್ನು ಎಲ್ಲ ಜನಗಳಿಗೆ ನೀನು ಅದನ್ನು ಪ್ರಚಾರ ಮಾಡಬೇಕು, ಇದು ನಿನ್ನಿಂದ ಮಾತ್ರ ಸಾಧ್ಯ ಅಂತೇಳಿ ಅವರಿಗೆ ಅಶರೀರವಾಣಿ ರೂಪದಲ್ಲಿ ಹೇಳ್ತಕ್ಕಂಥ ಒಂದು ಸನ್ನಿವೇಶವನ್ನು ಅವರು ನೋಡಿ ಕೊನೆಗೆ ಮಾರನೇ ದಿವಸ ನಿರ್ಮಾಪಕರ ನಿರ್ದೇಶಕರನ್ನೆಲ್ಲ ಕರೆದು, ನೋಡಿ ನಾನು ಪಾತ್ರ ಅಭಿನಯಿಸೋದಕ್ಕೆ ಒಪ್ಪಿಕೊಂಡಿದ್ದೇನೆ, ಆದರೆ ಸ್ವಲ್ಪ ನನಗೆ ಕಾಲಾವಕಾಶ ಬೇಕು. ಯಾಕೆ ಅಂದರೆ ನಾನು ಸ್ವಲ್ಪ ದಿವಸ ವ್ರತಾಚರಣೆಯನ್ನು ಮಾಡಿಕೊಂಡು ಈ ಮಾಂಸಾಹಾರಗಳನ್ನೆಲ್ಲ ಬಿಟ್ಟು ಸ್ವತಃ ನಾನು ದೇವರ ಒಂದು ಭಕ್ತಿ ಪ್ರಧಾನ ಏನು ಎತ್ತ ಅನ್ನೋದನ್ನೆಲ್ಲ ತಿಳ್ಕೊಂಡು ನಾನು ಅದಕ್ಕೆ ಇನ್ವಾಲ್ವ್ ಆಗಬೇಕು, ಅದಕ್ಕೆ ರೆಡಿ ಆಗಬೇಕು ಅಂತ ಹೇಳಿ ಆರು ತಿಂಗಳ ಕಾಲ ಟೈಮ್ ತಗೊಂಡು ಎಲ್ಲ ಮಾಂಸಾಹಾರಗಳನ್ನು ಎಲ್ಲವನ್ನು ಬಿಟ್ಟು ಮನೆಯನ್ನು ತೊರೆದು ಅವರೇ ಸ್ವತಃ ಸಪ್ರೇಟಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಕಡೆಗೆ ಅವರ ಬಟ್ಟೆ ಅವರ ಕೆಲಸಗಳು ಎಲ್ಲ ಅವರೇ ಮಾಡಿಕೊಂಡು ನಿತ್ಯ ಬೆಳಗ್ಗೆಗೆದ್ದು ದೇವರ ಧ್ಯಾನ, ಪ್ರಾರ್ಥನೆ, ಶ್ಲೋಕ, ದೇವರ ಪೂಜೆ ಇದನ್ನೆಲ್ಲ ಮಾಡಿ ಆರು ತಿಂಗಳ ಕಾಲ ಅವರ ವ್ರತವನ್ನು ಆಚರಿಸಿ ನಂತರ ಆ ಮಂತ್ರಾಲಯ ಮಹಾತ್ಮೆ ಸಿನಿಮಾಗೆ ಬರ್ತಾರೆ. ನಿಜವಾಗಲೂ ಆ ಚಿತ್ರವನ್ನು ನೋಡಿ ನನ್ನ ಅನಿಸಿಕೆ ಏನಪ್ಪ ಅಂತಂದರೆ, ಆ ಮಂತ್ರಾಲಯದ ಗುರುಗಳನ್ನು ನಾವು ನೋಡೋಕ್ಕೆ ಇಲ್ಲಿಂದ ಎಷ್ಟೋ ದೂರ ಒದ್ದಾಡಿಕೊಂಡು ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗು ಹೋಗುವಂಥ ಸನ್ನಿವೇಶ ಇರ್ತಾಯಿತ್ತು. ಆದರೆ ಆ ಮಂತ್ರಾಲಯದ ಗುರುರಾಯರು ನಮ್ಮ ಎದುರಿಗೆ ಬಂದು ನಮಗೆ ಆಶೀರ್ವಾದವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಈ ನಟ ಸಾರ್ವಭೌಮರ ಚಿತ್ರವನ್ನು ನಟನೆ ಮಾಡಿ ಸಾಕ್ಷಾತ್ ರಾಯರನ್ನೇ ನಾವು ನೋಡಿದಂಥ ಒಂದು ಭಾವನೆ ನಮ್ಮಲ್ಲಿ ಬರೋಂಗೆ ಮಾಡಿದ್ದಾರೆ. ನಿಜವಾಗಲೂ ಅವರಿಗೆ ನನ್ನ ಅನಂತಾನಂತ ವಂದನೆಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆ ಉಮಕು, ಉಮಕು, ಆ ಉಮಕು, ಉಮಕು, ಆ ಉಮಕು, ಉಮಕು, ಆ ಉಮಕು, ಆ.